ಈ ಕಾಮಗಾರಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳನ್ನು ಕೊಡಬೇಕು. ಕೊಡದೆ ಹೋದಲ್ಲಿ ನಾನು ನಾಳೆ ಸೋಮವಾರ 25/8/2025ರಂದು ಮುಂಜಾನೆ 10 ಗಂಟೆಯಿಂದ ನನಗೆ ನ್ಯಾಯ ಸಿಗುವವರೆಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಎದುರು ನಾವು ಧರಣಿ ಸತ್ಯಾಗ್ರಹವನ್ನು ನಾನು ಕೈಗೊಂಡಿದ್ದೇನೆ. ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು. ಜೊತೆಗೆ ಕಾಮಗಾರಿಯಲ್ಲಿ ತೊಡಗಿ ಕಾಮಗಾರಿ ಎಲ್ಲವೂ ಕೂಡ ಸರಿಯಾಗಿದೆ ಅಂತೇಳಿ ಪರಿಶೀಲನೆಯನ್ನು ಮಾಡಿ ವರದಿಯನ್ನು ನೀಡಿರ್ತಕ್ಕಂಥ ಯುವ ಅವರಾಗಿರ್ಬೋದು, AD ಅವರಾಗಿರ್ಬೋದು, ಸಂಬಂಧಪಟ್ಟಂತ ಇಂಜಿನಿಯರ್ ಅವರಾಗಿರ್ಬೋದು ಮತ್ತು PDO madam ಅವರು ನನಗೆ ಸ್ಥಳಕ್ಕೆ ಪರಿಶೀಲನೆ ಮಾಡಿ ನನ್ನ ಜೊತೆಗೆ ಸಮಕ್ಷಮ ಪರಿಶೀಲನೆಯನ್ನು ಮಾಡಿ ಸ್ಥಳದ ವಿಡಿಯೋವನ್ನು ಮಾಡಿಸಿ ನನಗೆ ಕೊಡಬೇಕು. ನನ್ನ ಸಮಕ್ಷಮ 3,92,438 ರೂಪಾಯಿ ಅಂತಕ್ಕಂಥ ಒಂದು ಬೇಡಿಕೆ. ಮಾನ್ಯ, ಇನ್ನೊಂದು ಬೇಡಿಕೆಯನ್ನು ನಾನು ಇಟ್ಟಿದ್ದೆ. ಕಳೆದ 25/7/2024, ಒಂದು ವರ್ಷಗಳ ಹಿಂದೆ ನಾನು ಒಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಕಾಗವಾಡ ಎದುರಿಗೆ ಒಂದು ಧರಣಿ ಸತ್ಯಾಗ್ರಹವನ್ನು ಉಪವಾಸ. ಎಲ್ರಿಗೂ ನಮಸ್ಕಾರ. ಇವತ್ತು ತುರ್ತಾಗಿ ನಾನು ಒಂದು ಪತ್ರಿಕಾಗೋಷ್ಠಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಕಾರಣ ಅಂತ ಹೇಳಿದ್ರೆ, ನಮ್ಮ ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಆದರ್ಶ ಗ್ರಾಮ, ಸುವರ್ಣ ಗ್ರಾಮ ಶಿರಗುಪ್ಪಿಯ ಗ್ರಾಮ ಪಂಚಾಯಿತಿಯಲ್ಲಿ ಒಂದಿಷ್ಟು ಕೆಲಸಗಳು ಅವ್ಯವಹಾರದಲ್ಲಿ ತೊಡಗಿದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಕಳೆದ 2-3 ವರ್ಷಗಳಿಂದ ನಾನು ಬಹಳಷ್ಟು ಕೆಲವೊಂದು ವಿಷಯಗಳ ಬಗ್ಗೆ ಧ್ವನಿಯನ್ನು ಎತ್ತಿರ್ತೀನಿ. ಆದರೆ ಸಂಬಂಧಪಟ್ಟಂತಹ ತಾಲೂಕಾಧಿಕಾರಿಗಳಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತ್ PDOಗಳಾಗಿರ್ಬೋದು ನನಗೆ ಸ್ಪಂದನೆ ಮಾಡಿರುವುದಿಲ್ಲ. ವಿಶೇಷವಾಗಿ ಅದರಲ್ಲೇ ಹೇಳಬೇಕಂತ ಹೇಳಿದ್ರೆ, ನಮ್ಮ ಶಿರಗುಪ್ಪಿ ಗ್ರಾಮದ NREGA ಅಡಿಯಲ್ಲಿ ಸನ್ 2021-22ನೇ ಇಸ್ವಿಯಲ್ಲಿ ಶಿರಗುಪ್ಪಿ ಗ್ರಾಮದ ಘನತ್ಯಾಜ್ಯ ವಿಲೇವಾರಿ ಸ್ಥಳದಲ್ಲಿ ವಿಲೇವಾರಿ ಘಟಕ ನಿರ್ಮಾಣ ಮಾಡುವುದು SLWM ಗೋದಾಮ್ನಲ್ಲಿ 3,92,438 ರೂಪಾಯಿ ಇಲ್ಲಿಯವರೆಗೆ ಖರ್ಚನ್ನು ಮಾಡಿರುತ್ತಾರೆ. ಆದರೆ ಆ ಸ್ಥಳವನ್ನು ನಾನು ಪರಿಶೀಲನೆ ಮಾಡಿದಾಗ 3,92,438 ರೂಪಾಯಿಗಳ ಕಾಮಗಾರಿ ಆಗಿರುವುದಿಲ್ಲ ಅಂತೇಳಿ ಮೇಲ್ನೋಟಕ್ಕೆ ನನಗೆ ಕಂಡು ಬಂದಿರ್ತದೆ. ಅದಕ್ಕಾಗಿ ನಾನು ಮೊನ್ನೆ 14/8/2025ರಂದು ನಡೆದಂಥ ವಿಶೇಷ ಗ್ರಾಮ ಸಭೆಯಲ್ಲಿ ನಾನು ಪ್ರಶ್ನೆಯನ್ನು ಮಾಡ್ತೇನೆ. ಈ 3,92,438 ರೂಪಾಯಿ ನೀವು ಖರ್ಚನ್ನು ತೋರಿಸಿದ್ರಿ ಇಲ್ಲಿಯವರೆಗೆ, ಆದರೆ ಕಾಮಗಾರಿ ಅಷ್ಟೊಂದು ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂತಹ ನೀವು ನನಗೆ ದಾಖಲಾತಿ, ಪೂರಕ ದಾಖಲಾತಿಗಳನ್ನ ಒದಗಿಸಿಕೊಡ್ರಿ ಅಂತ ಹೇಳಿ ಕೇಳಿದಾಗ ಮಾನ್ಯ PDO ಅವರು ಗ್ರಾಮ ಸಭೆಯಲ್ಲಿ ಹೇಳ್ತಾರೆ, 7 ದಿನಗಳ ಒಳಗಾಗಿ ನಾನು ಸಂಪೂರ್ಣ ಮಾಹಿತಿ ಇರತಕ್ಕಂಥ ನಿಮಗೆ ದಾಖಲಾತಿ ಪತ್ರಗಳನ್ನ, ಪ್ರತಿಗಳನ್ನ ಕೊಡ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ಹೇಳಿ ನನಗೆ ಆ ದಿವಸ ಗ್ರಾಮ ಸಭೆಯಲ್ಲಿ ವಾಗ್ದಾನವನ್ನು ಕೊಟ್ಟಿರ್ತಾರೆ. ಆದರೆ ಇಲ್ಲಿಯವರೆಗೆ ನನಗೆ ಅಪೂರ್ಣವಾಗಿರ್ತಕ್ಕಂಥ ಒಂದೆರಡು ಕಾಗದಗಳನ್ನ ಮಾತ್ರ ಕೊಟ್ಟು ಇಲ್ಲಿ ಅಪೂರ್ವವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾನ್ಯ PDO madam ಅವರು ನನಗೆ ಮಾಡಿರ್ತಾರೆ. ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಎಸ್ಟಿಮೇಟ್ ಕಾಪಿ ಆಗಿರ್ಬೋದು, MBಗಳನ್ನಾಗಿರ್ಬೋದು, ಅಥವಾ NMRಗಳು ಹಾಕಿದಂಥ ಲಿಸ್ಟು, ಕಾಮಗಾರಿ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಕೆಲಸಗಾರ ಹಾಗೆ ಕೂತಿದ್ದೆ ದಿನವಿಡೀ. ರಾತ್ರಿ 11 ಗಂಟೆವರೆಗೂ ನಾನು ಸ್ಟ್ರೈಕ್ ಅನ್ನ ಮಾಡಿದ್ದೆ. ಕಾರಣ ಅಂತ ಹೇಳಿದ್ರೆ, ಶಿರಗುಪ್ಪಿ ಗ್ರಾಮದ ಆಸ್ತಿ ಸಂಖ್ಯೆ 792 ಒಂದು ಸರ್ಕಾರಿ ಶಾಲೆ ಇರ್ತದೆ. ಆ ಸರ್ಕಾರಿ ಶಾಲೆಯಲ್ಲಿ ಕೆಲವು ಜನ ಒತ್ತುವರಿಗಳನ್ನ ಮಾಡಿ, ಒತ್ತುವರಿ ಮಾಡಿ ಶಾಲೆಯ ಆಟದ ಮೈದಾನವನ್ನೇ ಕಬ್ಜಾ ಮಾಡ್ಕೊಂಡಿರುತ್ತಾರೆ. ಅದು ನನ್ನ ಗಮನಕ್ಕೆ ಬಂದಾಗ ನಾನು ಇವರ ಆಫೀಸ್ ಮುಂದೆ ಧರಣಿ ಮಾಡಿದಾಗ ಆವಾಗ ನನಗೆ ಉತ್ತಾರನ ಕೊಡ್ತಾರೆ. ಆ ಉತ್ತಾರದಲ್ಲಿ ಯಾವುದೇ ರೀತಿಯ ಮೆಜರ್ಮೆಂಟ್ ಇರುವುದಿಲ್ಲ. 11-11-1988ರಂದು ಆ ಸ್ಥಳವನ್ನ ಆಗಿನ ಮಂಡಲ ಪಂಚಾಯಿತಿಯಿಂದ ಆ ಶಾಲೆಗೆ ಮಂಜೂರಾಗಿರ್ತದೆ 46 ಇಂಟು 126 ಅಂತ ಹೇಳಿ. ಆದ್ರೆ ಅದನ್ನ ತೆಗೆದು ಹಾಕಿರ್ತಾರೆ. ನಾನು ಸ್ಟ್ರೈಕ್ ಕೂತಾಗ ಚಕ್ಬಂದಿ ಕೊಡೋದಿಲ್ಲ, ಉತ್ತಾರಲ್ಲಿ ಮೆಜರ್ಮೆಂಟ್ ಅನ್ನು ಕೊಡೋದಿಲ್ಲ ಅಂತ ಕೂತಾಗ ಆ ದಿವಸ ರಾತ್ರಿ 11 ಗಂಟೆಗೆ ತಂದು ಅಧಿಕಾರಿಗಳು ನನಗೆ ಆ ಉತ್ತಾರನ ಮತ್ತೆ ಯಥಾಸ್ಥಿತಿಯ ಹಳೆಯ ಮೆಜರ್ಮೆಂಟ್ ಅನ್ನು ಇಟ್ಟುಕೊಂಡು ನನಗೆ ಕೊಡ್ತಾರೆ. ಅವಾಗ ನಾನೊಂದು ಬೇಡಿಕೆ ನೀಡ್ತೀನಿ, ಎಲ್ಲಿಯವರೆಗೆ ನೀವು ಹದಬಸ್ತನ ಮಾಡಿ ಆಟದ ಮೈದಾನ ಹುಡುಗರಿಗೆ ಕೊಡೋದಿಲ್ಲ ಮಕ್ಕಳಿಗೆ, ಅಲ್ಲಿವರೆಗೆ ನಾನು ಬಿಡುದಿಲ್ಲ ಅಂತ ಹೇಳಿದಾಗ ಮಾನ್ಯ PDO ಅವರು 30-7-2024ರಂದು ಒಂದು ಸಹಾಯಕ ನಿರ್ದೇಶಕರು ಭೂ ದಾಖಲೆಗಳ ಇಲಾಖೆಯವರಿಗೆ ಒಂದು ಲೆಟರ್ ಅನ್ನ ಬರೀತಾರೆ, ಅಳತೆ ಮಾಡಿಕೊಡ್ರಿ ಅಂತ ಹೇಳಿ. ಆದ್ರೆ ಇಲ್ಲಿವರೆಗೆ ಅಳತೆ ಆಗಿಲ್ಲ. ಈ ಸರ್ಕಾರಿ ಜಮೀನುಗಳಿಗೆ ಸರ್ಕಾರಿ ಶಾಲೆಯ ಹದಬಸ್ತ್ ಮಾಡ್ಲಿಕ್ಕೆ ಅಧಿಕಾರಿಗಳಿಗೆ ವರ್ಷಗಟ್ಟಲೆ ಟೈಮ್ ಬೇಕು ಅಂತ ಹೇಳಿದ್ರೆ, ಈ ಅಧಿಕಾರಿಗಳು ಇಂಥ ಅಧಿಕಾರಿಗಳು ನಮ್ಮ ತಾಲೂಕಕ್ಕೆ ಅವಶ್ಯಕತೆ ಇದೆಯಾ? ಅಲ್ಲ ರೀ, ಶಾಲೆ ಸರ್ಕಾರಿ ಶಾಲೆ ಅದು ಬೇಕಾಬಿಟ್ಟಿ ಒತ್ತುವರಿ ಆಗಿದೆ. ಕೆಲವೊಂದು ಶಬ್ದಗಳು ಕೇಳಿ ಬರ್ತಾ ಇದೆ, ಜನರಿಂದ ಸಾರ್ವಜನಿಕವಾಗಿ ದುಡ್ಡನ್ನು ವಸೂಲಿ ಮಾಡಿದಾರೆ ಅಲ್ಲಿ ಕೆಲವೊಂದು ಜನ ಅಂತ ಹೇಳಿ. ಇಷ್ಟೆಲ್ಲ ಇದ್ರೂ ಕೂಡ ಅಧಿಕಾರಿಗಳು ಏನು ನಿದ್ದೆಯಲ್ಲಿದ್ದಾರಾ ಅಂತಕ್ಕಂಥ ವಿಚಾರ ಒಂದು. ಎರಡು ವಿಚಾರವನ್ನು ತಗೊಂಡು ನಾನು ನಾಳೆ 25-8-2025ರಂದು ನಮ್ಮ ಶಿರಗುಪ್ಪಿ ಗ್ರಾಮದ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀನಿ. ಎರಡು ವಿಚಾರದಲ್ಲಿ ನನಗೆ ನ್ಯಾಯ ಸಿಗುವವರೆಗೂ ನಾನು ಯಾವುದೇ ರೀತಿ ಧರಣಿ ಸತ್ಯಾಗ್ರಹವನ್ನು ಹಿಂದೆ ತಗೊಳ್ಳುವುದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಮಾನ್ಯ ಯುವ ಸಾಹೇಬರಿಗೆ, ಮಾನ್ಯ AD ಅವರಿಗೆ, ಮಾನ್ಯ PDO madam ಅವರಿಗೆ ಈ ಮೂಲಕ ನಾನು ಹೇಳಿಕ್ ಬಯಸ್ತೇನೆ. ಧನ್ಯವಾದಗಳು.